ನಮಸ್ತೆ ವೀಕ್ಷಕರೇ. Big boss ಖ್ಯಾತಿಯ ನಟಿ Thanisha ಕುಪ್ಪಂಡ ಹುಬ್ಬಳ್ಳಿ ಶೈಲಿಯಲ್ಲಿ ಸೀರೆಯುಟ್ಟು ತುಂಬಾನೇ ಮುದ್ದಾಗಿ ಕಾಣಿಸುತ್ತಿದ್ದಾರೆ. ಅಭಿಮಾನಿಗಳು ನಟಿಯ ಫೋಟೋವನ್ನು ಇಷ್ಟಪಟ್ಟಿದ್ದಾರೆ. Big boss ಸೀಸನ್ ಹತ್ತರಲ್ಲಿ ಮಿಂಚಿದ ಬೆಡಗಿ Thanisha ಕುಪ್ಪಂಡ. ಈಕೆ Big boss ನಲ್ಲಿ ಬೆಂಕಿ ಅಂತಾನೆ ಫೇಮಸ್. Big boss ನಿಂದ ಹೊರಬಂದ ಮೇಲೆ Thanisha ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. Big boss ನಿಂದ ಹೊರಬಂದ ಮೇಲೆ ತಮ್ಮದೇ ಆದ ಕುಪ್ಪಂಡಾಸ್ ಜ್ಯುವೆಲರಿ ಮಳಿಗೆಯನ್ನು ಸ್ಥಾಪಿಸಿ ಅದರಲ್ಲಿ ಯಶಸ್ಸು ಕಂಡಿದ್ದಾರೆ. ಅಷ್ಟೇ ಅಲ್ಲ, ತಮ್ಮದೇ ಆದ ಅಪ್ಪೂಸ್ ಕಿಚನ್ ಎನ್ನುವ ಹೋಟೆಲ್ ಕೂಡ ನಡೆಸುತ್ತಿದ್ದಾರೆ. Big boss ನಲ್ಲಿ Thanisha ಜೊತೆ ಹೆಚ್ಚಾಗಿ ಕೇಳಿ ಬಂದ ಹೆಸರು ಅಂದ್ರೆ ಅದು Varthur Santhosh. ಮನೆಯಿಂದ ಹೊರಬಂದ ಮೇಲೂ ಇಂದಿನವರೆಗೂ ಇಬ್ಬರು ಜೊತೆ ಜೊತೆಯಾಗಿ ಕಾಣಿಸಿಕೊಳ್ಳುವುದರಿಂದ ಈ ಜೋಡಿ ಬೇಗನೆ ಮದುವೆಯಾಗುತ್ತೆ ಎನ್ನುವ ಸುದ್ದಿಯೂ ಕೂಡ ಹರಡುತ್ತಿದೆ. ಸದ್ಯ ಸಕ್ಸಸ್ಫುಲ್ ಮಹಿಳಾ ಉದ್ಯಮಿಯಾಗಿರುವ Thanisha ಇತ್ತೀಚೆಗಷ್ಟೇ ಬರೋಬ್ಬರಿ ಒಂದು ಕೋಟಿ ಮೌಲ್ಯದ ಲ್ಯಾಂಡ್ ರೋವರ್ ಡಿಸ್ಕವರಿ ಕಾರನ್ನು ಖರೀದಿಸುವ ಮೂಲಕ ಸುದ್ದಿಯಾಗಿದ್ದರು. ದಂಡುಪಾಳ್ಯ ಸಿನಿಮಾ ಮೂಲಕ ಚಂದನವನಕ್ಕೆ ಎಂಟ್ರಿ ಕೊಟ್ಟ Thanisha ನಂತರ ಬಾಡಿಗಾರ್ಡ್, ಉಂಡೆನಾಮ, ಪೆಂಟಗನ್, ಪೆನ್ ಡ್ರೈವ್ ಮೊದಲಾದ ಸಿನಿಮಾದಲ್ಲಿ ನಟಿಸಿದ್ದರು. ಅಷ್ಟೇ ಅಲ್ಲ, ಮಂಗಳಗೌರಿ ಮದುವೆ, ಇಂತಿ ನಿಮ್ಮ ಆಶಾ, ಸತ್ಯಂ ಶಿವಂ ಸುಂದರಂ, ವಾರಸುದಾರ, ಪ್ರೀತಿಯಿಂದಲೇ ಮೊದಲಾದ ಧಾರಾವಾಹಿಗಳಲ್ಲೂ ನಟಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವ Thanisha ಕುಪ್ಪಂಡ ಇದೀಗ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹುಬ್ಬಳ್ಳಿ ಸ್ಟೈಲ್ನಲ್ಲಿ ಧೋತಿ ಸೀರೆಯುಟ್ಟು ಕೈತುಂಬ ಬಳೆ, ಕಾಲಿಗೆ ಗೆಜ್ಜೆ, ಕುತ್ತಿಗೆಯಲ್ಲಿ ಉದ್ದನೆಯ ಹಾರ, ಕಿವಿಯಲ್ಲಿ ಜುಮುಕಿ, ತಲೆತುಂಬ ಮಲ್ಲಿಗೆ, ಮೂಗಿನಲ್ಲಿ ನತ್ತು, ಮುಂದಾಲೆ ಧರಿಸಿ ತುಂಬಾನೇ ಮುದ್ದಾಗಿ ಕಾಣಿಸುತ್ತಿದ್ದಾರೆ. ಹಸಿರು ಮತ್ತು ಗುಲಾಬಿ ಬಣ್ಣದ ಸೀರೆಯುಟ್ಟು ವಿವಿಧ ಭಂಗಿಯಲ್ಲಿ.